ರೇವಣ್ಣ ಅಂತ ಗುಂಡ್ಲುಪೇಟೆಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ರೇವಣ್ಣ ಅವರೇ.
ಹೌದು ಮೇಡಮ್.
ರೇವಣ್ಣ ಅವರೇ, ಯಾರಿಗೆ ನಿಮ್ಮ ಮತ, ಯಾರಿಗೆ ಜಯಕಾರ ಹಾಕ್ತೀರಿ, ಯಾರಾಗಬೇಕು ನಿಮ್ಮ ಸಂಸದರು ಅಂತ ಹೇಳ್ತೀರಿ?
ಮೇಡಮ್, ಕಾಂಗ್ರೆಸ್ ಮೇಡಮ್.
ಕಾಂಗ್ರೆಸ್ ಯಾವ ಕಾರಣಕ್ಕೆ ಸರ್?
ಮೇಡಮ್, ಇವಾಗ ನಮ್ಮ ಕರ್ನಾಟಕದಲ್ಲಿ ರೈತರಿಗೆ ಗೃಹಲಕ್ಷ್ಮಿ ಯೋಜನೆ ಅದೆಲ್ಲ ಕೊಡ್ತಾ ಇದ್ದಾರೆ, ಉಚಿತ ಕರೆಂಟು, ಅದರಿಂದ ಅವ್ರಿಗೆ ಮಾಡ್ಬೇಕು ಮೇಡಮ್.
ಓಕೆ, ಆನಂದ್ ಸ್ವಾಮಿ ಅವರಿಗೆ ನಿಮ್ಮ ಸಂಸದರಾಗಬೇಕು ಅಂತ ಹೇಳ್ತೀರಿ?
ಹೌದು ಮೇಡಮ್.
ಬಿಜೆಪಿ ಪ್ರಾಬಲ್ಯ ಇದೆಯಲ್ಲ ಸರ್ ಹಾವೇರಿಯಲ್ಲಿ, ಸೊ ಇದು ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ ಬರುತ್ತೆ ಅನ್ಸುತ್ತಾ ನಿಮ್ಗೆ?
ಹೌದು ಹೌದು ಮೇಡಮ್, ಕಾಂಗ್ರೆಸ್ ಇರ್ತದೆ ಗ್ಯಾರಂಟಿ.
ಹ್ಮ್ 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 ಓಕೆ ಓಕೆ, ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.